Hello friends, welcome to my channel. ನಾನಿವತ್ತು ನಿಮಗೆ P C O D ಮತ್ತೆ ಪಿಸಿಓಎಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಿದು P C O D ಮತ್ತೆ ಪಿಸಿಓಎಸ್, ನನಗೆ ಯಾವಾಗಿಂದ P C O S start ಆಯ್ತು ಮತ್ತೆ ಈ P C O D P C O S ಎರಡು ಒಂದೇನಾ, ಇದ್ರ ಬಗ್ಗೆ ನಾನು ಪೂರ್ತಿ ನಿಮಗೆ ಮಾಹಿತಿನ ಕೊಡ್ತೀನಿ. ಸೊ ಬನ್ನಿ ಪೂರ್ತಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ಮೆನ್ಸ್ ಯಾರಾದ್ರೂ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸ್ಕಿಪ್ ಮಾಡಿ. ಇಲ್ಲ ನಿಮ್ಮ ಯಾರಿಗಾದ್ರೂ ನಿಮ್ಮ ಅಕ್ಕ ತಂಗಿದಿರಿಗೆ, ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ವೈಫ್ಗೆ ಯಾರಿಗಾದ್ರೂ ಇದು ಯೂಸ್ ಆಗುತ್ತೆ ಅನ್ನೋದೇ ಆದ್ರೆ ಮಾತ್ರನೇ ನೋಡಿ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ನ ಮಾಡ್ಬೇಡಿ, ಯಾಕಂದ್ರೆ ಇದು ವುಮೆನ್ಸ್ಗೆ ತುಂಬಾನೇ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಯಾರಿಗಾದ್ರೂ ನೋಡೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ಸ್ಕಿಪ್ ಮಾಡಿ. ಫ್ರೆಂಡ್ಸ್, ನನಗೆ first P C O S start ಆಗಿದ್ದೇನೆ ನನ್ನ ಫಸ್ಟ್ ಮೆನ್ಸಸ್ ಸ್ಟಾರ್ಟ್ ಆದಾಗೇನೆ. ನಾವು ಮೆಚೂರ್ಡ್ ಆಗೋದು ಅಂತ ಏನ್ ಹೇಳ್ತೀವಿ, ಸೊ ಅವಾಗಿಂದಾನೇ ಸ್ಟಾರ್ಟ್ ಆಯ್ತು. ಸೊ ಅವಾಗಿಂದಾನು ನನ್ನ ಜೊತೆ ನನ್ನ ಫ್ರೆಂಡ್ ತರಾನೇ ಇದೆ ಅಂತಾನೆ ಹೇಳ್ಬೋದು ಅದು. ಆಕ್ಚುಲಿ ಈ P C O D, P C O S, P C O D ಬೇರೆ, ಪಿಸಿಓಎಸ್ ಬೇರೆ. P C O D ಅಂತಂದ್ರೆ ಪಾಲಿಸಿಸ್ಟಿಕ್ overyan ಸಿನ್ ಡಿಸೀಸ್ ಅಂತ ಹೇಳಿ, ಇನ್ನೊಂದು ಪಿಸಿಓಎಸ್ ಅಂದ್ರೆ ಪಾಲಿಸಿಸ್ಟಿಕ್ overyan ಸಿಂಡ್ರೋಮ್ ಅಂತ ಹೇಳಿ. ಖಂಡಿತ P C O D ಅನ್ನೋದು ಎಲ್ರಿಗೂ ಆಗೋದಿಲ್ಲ. P C O S common ಆಗಿ ಎಲ್ಲ ಹೆಣ್ಣು ಮಕ್ಕಳಲ್ಲೂ ಕಾಣಿಸ್ಕೊಳ್ತಾ ಇರೋದು. P C O D ಅಂತಂದ್ರೆ ಅದೊಂದು disease. So P C O S ಖಂಡಿತ ಡಿಸೀಸ್ ಅಲ್ಲ, ಯಾಕಂದ್ರೆ ಇದು ಕಾಯಿಲೆನೇ ಅಲ್ಲ. ಪಿಸಿಓಎಸ್ ಆಗೋದು ನಮ್ಮ lifestyle ಇಂದ ಹೊರತು ಬೇರೆ ಯಾವುದೇ ರೀತಿ ಕಾಯಿಲೆ ಅಲ್ಲ. ಸೊ ನನಗೆ first P C O S start ಆಗಿದ್ದು ನನ್ನ ಫಸ್ಟ್ ಮೆನ್ಸಸ್ ಅಲ್ಲಿ. ಸೊ ನನ್ನ ಫಸ್ಟ್ ಮೆನ್ಸಸ್ ಸ್ಟಾರ್ಟ್ ಆಗಿದ್ದು ನಾನು ಏಯ್ತ್ ಸ್ಟ್ಯಾಂಡರ್ಡ್ ಇದ್ದಾಗ. ಸೊ ನನಗೆ ಅದ್ರ ಬಗ್ಗೆ ಅವಾಗ ಅವೇರ್ನೆಸ್ ಇರ್ಲಿಲ್ಲ. ನಾನು ಕರೆಕ್ಟ್ ಆಗಿ ನನಗೆ ಪೀರಿಯಡ್ಸ್ ಕೂಡ ಬರ್ತಾ ಇರ್ಲಿಲ್ಲ. ಸೊ ಬಂದ್ರು ಕೂಡ ನನಗೆ ಟೂ ಮಂತ್ಸ್ ತ್ರೀ ಮಂತ್ಸ್ ಕೂಡ ಹೆವಿ bleeding ಆಗ್ತಿತ್ತು. ಸೊ ತುಂಬಾನೇ ಸಫರ್ ಮಾಡಿದೀನಿ ನಾನು ಪಿಸಿಓಎಸ್ ಇಂದ. ಖಂಡಿತ ನಮ್ ತಾಯಿನೂ ಕೂಡ ತುಂಬಾನೇ ಸಫರ್ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲಾ ಯಾವುದೇ ಹೆಣ್ಮಕ್ಳಿಗೆ ಈ ತರ ಈ ತರ ಏನಾದ್ರು ಪೀರಿಯಡ್ಸ್ ಅಲ್ಲಿ ಪ್ರಾಬ್ಲಮ್ ಆದ್ರೆ ಖಂಡಿತ ಎಲ್ಲಾ ತಾಯಂದಿರ ಹೆಣ್ಮಕ್ಳು ತುಂಬಾ ಸಫರ್ ಮಾಡ್ತಿರ್ತಾರೆ, ಯಾಕೆ ಹಿಂಗ್ ಆಗ್ತಿದೆ, ಯಾ ಯಾ ಏನ್ ಮಾಡ್ಬೇಕು ಇದಕ್ಕೆ ಅಂತೇಳಿ. ಸೊ ಹಾಗೆ ನಮ್ಮ ತಾಯಿನೂ ಅಷ್ಟೇನೆ ತುಂಬಾನೇ ಸಫರ್ ಮಾಡಿದ್ದಾರೆ. ನನಗೆ ತೋರಿಸದೇ ಇರೋ ಹಾಸ್ಪಿಟಲ್ ಇಲ್ಲ, ಕೊಡದೇ ಇರೋ ನಾಟಿ ಔಷಧಿ ಇಲ್ಲ, ಆಯುರ್ವೇದಿಕ್ ಔಷಧಿ ಇಲ್ಲ. ಆ ಕೊನೆಗೆ ನನಗೆ ಈ ತಾಯ್ತ ಎಲ್ಲ ಕಟ್ಟಿಸ್ತಾರಲ್ಲ, ಸೊ ಆ ತರ ಎಲ್ಲ ಮಾಡಿದ್ದಾರೆ. ಮತ್ತೆ ಸರ್ವರೋಗಕ್ಕೂ ಸಾರಾಯಿ ಮದ್ದು ಅಂತ ಹೇಳ್ತಾರೆ. ಸೊ ಯಾರು ಸಾರಾಯಿ ಕುಡಿದ್ರೆ ಇದು ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸೊ ಹಂಗೆಲ್ಲ ಮಾಡಿದ್ದಾರೆ. ತುಂಬಾನೇ ಸಫರ್ ಮಾಡಿದೀನಿ ನಾನು ಅದ್ರಿಂದ. ನನ್ಗೆ ಯಾವ ರೀತಿ ಹೋಗ್ತಂದ್ರೆ ಅಷ್ಟೇ ಚಿಕ್ಕ ಏಜ್ಗೆನೆ ನಮ್ ತಾಯಿ ಬಂದು ನನ್ನನ್ನ ಸ್ಕೂಲಿಂದ ಕರ್ಕೊಂಡು ಹೋಗ್ತಿದ್ರು. ಆ ಕರ್ಕೊಂಡೋಗಿ ಪರ್ಮಿಷನ್ ಕೇಳ್ಕೊಂಡು ನನಗೆ ಟ್ರೀಟ್ಮೆಂಟ್ಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರು. ಆ ತುಂಬಾ ಅವಾಗೇನೆ ಆ ಏಜ್ಗೆ ನನಗೆ ತುಂಬಾ ಸ್ಕ್ಯಾನಿಂಗ್ಸ್, ತುಂಬಾ ಮೆಡಿಸಿನ್ಸ್ ಎಲ್ಲ ತಗೊಂಡಿದ್ದೀನಿ. ಸೊ ಯಾಕೆ ಹಂಗ ಆಗ್ತಿದೆ ಅಂತ ಹೇಳಿ ಗೊತ್ತಿರ್ಲಿಲ್ಲ. ಸುಮಾರು ವರ್ಷ ನನ್ಗೆ ಅದು ಕಂಟಿನ್ಯೂ ಆಗ್ತಾನೆ ಹೋಯ್ತು. ತುಂಬಾನೇ bleeding ಅಂತ ಅಂದ್ರೆ ನನ್ಗೆ ಏನಾದ್ರು ಫಸ್ಟ್ ಏನಾದ್ರು ಅಕಸ್ಮಾತ್ ಇನ್ ಕೇಸ್ ಏನಾದ್ರು ಪೀರಿಯಡ್ ಸ್ಟಾರ್ಟ್ ಆಗ್ಬಿಟ್ರೆ ಫಿಫ್ ಕಂಪ್ಲೀಟ್ ಆಗಿ ಫಿಫ್ಟೀನ್ ಡೇಸ್ ಒನ್ ಮಂತ್ ಈ ತರ bleeding ಆಗ್ತಿತ್ತು, ಸ್ಟಾಪೇ ಆಗ್ತಿರ್ಲಿಲ್ಲ. ಮತ್ತೆ ಸ್ಟಾಪ್ ಆಗ್ಬೇಕಂದ್ರೆ ನಾನು ಮತ್ತೆ ಮೆಡಿಸನ್ನೇ ತಗೊಳ್ಬೇಕಾಗ್ತಿತ್ತು. ಸೊ ಅವಾಗೆ ಸ್ಟಾಪ್ ಆಗ್ತಿತ್ತು. ಅದು ಯಾವ ರೀತಿ ಆಗ್ತಿತ್ತು ಅಂತಂದ್ರೆ ನಮ್ಗೆ ಸ್ಕೂಲಿಗೆ ಸಹ ಹೋಗಕ್ ಆಗ್ತಿರ್ಲಿಲ್ಲ. ಸ್ಕೂಲಿಗೆ ಏನಾದ್ರು ಹೋದ್ರೆ ಎಲ್ಲ ಫುಲ್ ಬೆಂಚ್ ಎಲ್ಲ ಆಗೋಗ್ತಿತ್ತು. ಸೊ ಆ ತರ ಎಲ್ಲ ಆಗ್ತಿತ್ತು. ಆವಾಗ ನಮ್ಗೆ ಸ್ಯಾನಿಟರಿ ಪ್ಯಾಡ್ ಬಗ್ಗೆ ಅಷ್ಟೇನು ಗೊತ್ತಿರ್ಲಿಲ್ಲ, ಯಾಕಂದ್ರೆ ನಮ್ಮ ತಾಯಂದಿರು ಯಾರು ಯೂಸ್ ಮಾಡ್ತಿರ್ಲಿಲ್ಲ. ಸೊ ಅವಾಗೆಲ್ಲ ಅವರೆಲ್ಲ ಕ್ಲಾತೇ ಯೂಸ್ ಮಾಡ್ತಾ ಇದ್ರು, ನಿಮ್ಗೆ ಚೆನ್ನಾಗ್ ಗೊತ್ತು. ಸೊ ನಮ್ ತಾಯಿನೂ ಹಾಗೆ ಆಸ್ ಯೂಶುವಲ್ ನನ್ಗೆ ಕ್ಲಾತೇ ಯೂಸ್ ಮಾಡೋದಕ್ಕೆ ರೆಫರ್ ಮಾಡ್ತಿದ್ರು. ಸೊ ನಮ್ಗೇನು ಗೊತ್ತಿರ್ಲಿಲ್ಲ, ತಾಯಂದಿರು ಏನ್ ಹೇಳ್ತಾರೋ ನಾವ್ ಅದನ್ನ ಕೇಳ್ತಿರ್ತೀವಿ, ನಮ್ಗೆ ಅದ್ರ ಬಗ್ಗೆ ಏನು ಗೊತ್ತಿರೋದಿಲ್ಲ. ಸೊ ನನ್ಗೆ ಬಟ್ಟೆ ಎಲ್ಲ ಇದಾಗಿ ನನ್ಗೆ ಚೇರ್ಗೆಲ್ಲ ಆಗೋಗ್ತಿತ್ತು. ಸೊ ನಾನು ಅಷ್ಟು ಸಫರ್ ಮಾಡ್ದೆ, ಅಷ್ಟೆಲ್ಲ ಓಡಾಡಿ ಊರ್ ಕಡೆ ಏನೇನೋ ಔಷಧಿಗಳು ತಗೊಂಡು ತುಂಬಾ ಬೇರೆ ಬೇರೆ ಊರುಗಳಿಗೆಲ್ಲ ಹೋಗಿ, ಸೊ ಇದ್ರ ಬಗ್ಗೆ ಏನಾದ್ರು ಟ್ರೀಟ್ಮೆಂಟ್ ಆಗುತ್ತೆ, ಇದ್ರ ಬಗ್ಗೆ ಏನಾದ್ರು ಇದು ನನಗೆ ಕಡಿಮೆ ಆಗತ್ತೆ ಅಂತ ಹೇಳಿ ತುಂಬಾನೇ ನಮ್ಮ ತಾಯಿ ತುಂಬಾನೇ ಸಫರ್ ಪಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಕೊನೆಗೆ ಇದು ನನಗೆ ವಾಸಿಯಾಗಿದ್ದು ಒಂದು ಕೇವಲ ಒಂದು ಸಣ್ಣ ಕ್ಲಿನಿಕ್ ಅಲ್ಲಿ ಅಂತ ಹೇಳಿದ್ರೆ ನೀವು ನಂಬಲ್ಲ. ಹೌದು, ನನಗೆ ಇದು ಕ್ಯೂರ್ ಆಗಿದ್ದು ಒಂದು ಸಣ್ಣ ಕ್ಲಿನಿಕ್ ಅಲ್ಲಿ. ಅವರಿಗೆ ಹೋಗಿ ತೋರಿಸಿದಾಗ ನನಗೆ ಫುಲ್ಲು ನನ್ನ ರಿಪೋರ್ಟ್ನೆಲ್ಲ ನೋಡಿದ್ರು. ನಂದು ರಿಪೋರ್ಟ್ ಹೆಂಗಿತ್ತಂದ್ರೆ ಎಷ್ಟು ದಪ್ಪ ರಿಪೋರ್ಟ್ ಆಗಿತ್ತು. ಎಲ್ಲ ಕಡೆ ಸ್ಕ್ಯಾನಿಂಗ್ ಮಾಡಿಸಿರೋದು, ಬ್ಲಡ್ ಟೆಸ್ಟ್ ಮಾಡಿಸಿರೋದು, ತುಂಬಾ ಸ್ಕ್ಯಾನಿಂಗ್ಗಳನ್ನ ಮಾಡಿಸಿದ್ದೆ ನಾನು ಆವಾಗಿನ. ಇಷ್ಟು ದಪ್ಪ ಅದನ್ನೆಲ್ಲ ಅವರೆಲ್ಲ ಚೆಕ್ ಮಾಡಿ ನಮ್ಗೆ ಅದ್ರ ಬಗ್ಗೆ ಏನು ಇನ್ಫಾರ್ಮೇಶನ್ ಏನೋ ಕೊಡ್ಲಿಲ್ಲ. ನನಗೆ ಅಷ್ಟಾಗಿ ನೆನಪು ಇಲ್ಲ. ನನಗೆ ನೆನಪು ಇರೋದಂತ ಹೇಳಿದ್ರೆ ನನಗೆ ಇಂಜೆಕ್ಷನ್ ಕೊಟ್ಟಿದ್ರು. Day by day day by day ಬಿಟ್ಟು ಟೆನ್ ಇಂಜೆಕ್ಷನ್ಸ್ನ ಹಾಕಿದ್ರು. ಸೊ ನನಗೆ ಆವಾಗ ಅದು ಕ್ರಮೇಣ ಕ್ಯೂರ್ ಆಗ್ತಾ ಬಂತು. ಬಟ್ ಆಮೇಲೆ ಸುಮಾರು ವರ್ಷ ನಾನು ಕಂಟಿನ್ಯೂಸ್ ಆಗಿ ಕರೆಕ್ಟಾಗಿ ಆದೆ, ಟೆನ್ ಇಯರ್ಸ್ವರೆಗೂ ಕರೆಕ್ಟಾಗೆ ಆದೆ. ಮತ್ತೆ ಆಮೇಲೆ ನನಗೆ ಇನ್ನೇನು ಮದುವೆ ಆಗತ್ತೆ, ಇನ್ನೊಂದು ಸಿಕ್ಸ್ ಮಂತ್ಸ್ ಒಂದು ವರ್ಷದಲ್ಲಿ ನನ್ನ ಮದುವೆ ಆಗತ್ತೆ ಅನ್ನುವಾಗ ಮತ್ತೆ ನನಗೆ ಎಗೇನ್ ಇರ್ರೆಗ್ಯುಲರ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ನಾನು ಆವಾಗೂ ಸಹ ಅವ್ರ ಹತ್ರನೇ ಹೋಗಿದ್ದೆ, ಮತ್ತೆ ನನ್ಗೆ ಈ ತರ ಆಗ್ತಿದೆ ಅಂತೇಳಿ. ಸೊ ಆವಾಗ ನನಗೆ ಅವ್ರು ಹೇಳಿದ್ದು, ನಿಮ್ಮ ಬಾಡಿನಲ್ಲಿ ಹಾರ್ಮೋನ್ ಲೆವೆಲ್ ತುಂಬಾನೇ ಕಡಿಮೆ ಇದೆ, ತುಂಬಾನೇ ಕಡಿಮೆ ಇದೆ ಮತ್ತೆ ಹಾರ್ಮೋನ್ ತುಂಬಾನೇ ಇಂಬ್ಯಾಲೆನ್ಸ್ ಇದೆ, ಸೊ ಆದ್ರಿಂದ ಈ ತರ ಆಗ್ತಿದೆ ಅಂತ ಹೇಳಿ. ಸೊ ನಾನು ಆವಾಗ ತುಂಬಾ ಭಯನೂ ಪಟ್ಕೊಂಡಿದ್ದೆ, ಯಾಕಂದ್ರೆ ಮದ್ವೆ ಆಗ್ತಾ ಇದ್ದೀನಿ, ಮುಂದೆ ಹೇಗೋ ಏನೋ ಅಂತೇಳಿ. ಯಾಕಂದ್ರೆ ಹಿಂದೆ ನಾನು ಡಾಕ್ಟರ್ನ ಕೂಡ ಕೇಳಿದ್ದೆ, ನನಗೆ ಮಗು ಆಗೋದಕ್ಕೆ ಏನೋ ತೊಂದರೆ ಆಗೋದಿಲ್ವಾ ಅಂತ ಕೇಳಿದಾಗ ಡಾಕ್ಟರ್ ಮೇ ಬಿ ಆಗ್ಬೋದು, ಮಗು ಆಗೋದಕ್ಕೆ ನಿಮ್ಗೆ ತೊಂದರೆನೇ ಆಗ್ಬೋದು ಅಂತ ಹೇಳಿದ್ರು. ನಾನು ಯಾಕಂದ್ರೆ ಅಷ್ಟು ತುಂಬಾ ಬ್ರೀಫ್ ಆಗಿ ನನಗೆ ಇಲ್ಲಿ ಹೇಳಕ್ಕಾಗಲ್ಲ, ನಾನು ಅಷ್ಟು ಸಫರ್ ಮಾಡಿದ್ದೀನಿ. ಸೊ ಅದರಿಂದ ನಾನು ಬದುಕ್ತೀನೋ ಇಲ್ವೋ ಅಂತೇಳಿ ನಮ್ಮಲ್ಲಿ ಅನ್ಕೊಂಡಿದ್ರು. ಯಾಕಂದ್ರೆ ನನಗೆ ಅಷ್ಟು bleeding ಆಗ್ತಿತ್ತು. ಆ bleeding ಆಗ್ತಿತ್ತು ಅಂತಂದ್ರೆ ಒಂಥರ ಕ್ಲಾಟ್ಸ್ ಕ್ಲಾಟ್ಸ್ ವೈಸೇ ಹೋಗ್ತಿತ್ತು, ತುಂಬಾ ಕ್ಲಾಟ್ ಕ್ಲಾಟೇ ಬೀಳ್ತಿತ್ತು ನನಗೆ. ಸೊ ಅಷ್ಟು bleeding ಆಗ್ತಿತ್ತು, ತುಂಬಾನೇ ನಾನು ಬ್ಲಡ್ ಲಾಸ್ ಆಗಿದ್ದೆ, ತುಂಬಾ ಅನಿಮಿಕ್ ಆಗಿದ್ದೆ ಕೂಡ. ಸೊ ಇವಳು ಬದುಕ್ತಾಳೋ ಇಲ್ವೋ ಅಂತೇಳಿ ನಮ್ಮಮ್ಮ ತುಂಬಾನೇ ವರಿ ಮಾಡ್ಕೊಂಡಿದ್ರು. ಸೊ ಕೊನೆದಾಗ ಅವ್ರ ಹತ್ರ ಹೋದಾಗ ಸರಿ ಹೋಗಿತ್ತು. ಮತ್ತೆ ಅದು ಎಗೈನ್ ಸ್ಟಾರ್ಟ್ ಆಯ್ತು. ನಾನು ಹೇಳಿದಾಗೆ ಟೆನ್ ಇಯರ್ಸ್ ಆದ್ಮೇಲೆ ಮತ್ತೆ ಸ್ಟಾರ್ಟ್ ಆಯ್ತು. ಸೊ ಮತ್ತೆ ನಾನು ಅದೇ ಭಯದಲ್ಲಿ ನಾನು ಮದ್ವೆ ಕೂಡ ಆದೆ. ಮದ್ವೆ ಆದ್ಮೇಲೆ ಒನ್ ಇಯರ್ ಆಯ್ತು, ಒನ್ ಅಂಡ್ ಹಾಫ್ ಇಯರ್ ಆಯ್ತು, ನನಗೆ pregnancy ನೇ ಆಗ್ಲಿಲ್ಲ. ಸೊ ನನಗೆ ತುಂಬಾನೇ ಟೆನ್ಷನ್ ಆಯ್ತು, ಏನಿದು ನನಗೆ ಮಗು ಆಗತ್ತಾ ಇಲ್ವಾ, ಕಷ್ಟ ಆಗತ್ತೇನೋ, ಏನ್ ಮಾಡೋದು. ಯಾಕಂದ್ರೆ ಡಾಕ್ಟರ್ ನನಗೆ ಆಲ್ರೆಡಿ ಒಂದ್ಸರಿ ಹೇಳಿದ್ರು ನಿಮ್ಗೆ ಕಷ್ಟ ಆಗ್ಬೋದು ಅಂತ ಹೇಳ್ಬಿಟ್ಟು. ಸೊ ಆಗುತ್ತೋ ಇಲ್ವೋ ಅಂತೇಳಿ ಟೆನ್ಷನ್ ಅಲ್ಲಿದ್ದೆ. ಮತ್ತೆ ಅವ್ರ ಹತ್ರನೇ ಹೋದೆ ನಾನು.
ಸೊ ಅವ್ರ ಹತ್ರ ಹೋದಾಗ ಮತ್ತೆ ಅವರು ನನಗೆ ಟ್ರೀಟ್ಮೆಂಟ್ ಮಾಡಿದ್ರು. ಕೆಲವೊಂದು ಟಿಪ್ಸ್ ಕೂಡ ಹೇಳಿದ್ರು, ನಾನು ಮನೆಯಲ್ಲಿ ಯೂಸ್ ಮಾಡುವಂಥ ಟಿಪ್ಸ್. ಮತ್ತೆ ಅವ್ರು ಹೇಳಿದ್ರು, ನಾನು ಇದು ಮೆಡಿಸನ್ ಏನಿದ್ರು ನಿಮಗೆ ಪೀರಿಯಡ್ಸ್ ರೆಗ್ಯುಲರ್ ಆಗೋದಕ್ಕೋಸ್ಕರ ಕೊಡ್ತೀನಿ, ಅಂದ್ರೆ ಪಿಲ್ಸ್ನ ಕೊಡ್ತೀನಿ ಅಷ್ಟೇ ನಮಗೆ, ಬಟ್ ಇದನ್ನ ನೀನು ಕ್ಯೂರ್ ಮಾಡ್ಕೊಳ್ಬೇಕಂತಂದ್ರೆ ನೀನೇ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ಬೇಕಾಗತ್ತೆ ಅಂತ ಕೆಲವೊಂದು ಟಿಪ್ಸ್ಗಳನ್ನ ಹೇಳಿದ್ರು ನನಗೆ. ಸೊ ಆ ಟಿಪ್ಸ್ನ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪಿಸಿಓಎಸ್ ಬಗ್ಗೆ ಹೆಚ್ಚಾಗಿ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇವಾಗ ಕಾಮನ್ ಆಗ್ಬಿಟ್ಟಿದೆ. ಯಾಕಂತಂದ್ರೆ ಒಂದು ಹತ್ತು ಜನ ವುಮೆನ್ಸ್ ತಗೊಂಡ್ರೆ ಅದರಲ್ಲಿ ಫೈವ್ ಮೆಂಬರ್ಸ್ ವುಮೆನ್ಸ್ಗೆ ಖಂಡಿತ ಇರುತ್ತೆ. ಯಾಕೆ ಅಂತಂದ್ರೆ ನಮ್ಮ lifestyle ಅಷ್ಟೇನೆ, ಇದು ಬೇರೆ ಇನ್ನೇನೂ ಇಲ್ಲ, ನಮ್ಮ lifestyle ಇಂದ ಆಗುವಂತದ್ದನ್ನೇ. ಮೊದಲಾದ್ರೆ ನಮ್ಮ ಅಜ್ಜಿ, ನಮ್ಮ ಅಮ್ಮ ಅವರೆಲ್ಲ ತುಂಬಾನೇ ಫಿಸಿಕಲಿ ಆಕ್ಟಿವಿಟಿ ಮಾಡ್ತಿದ್ರು. ಅವ್ರಿಗೆ ಏನೂ ಕೂಡ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ, ಒಂದು ಮಿಕ್ಸಿ ಇರಲಿಲ್ಲ, ಒಂದು ಈ ತರ ನಾವೇನು ಫ್ರಿಡ್ಜ್ ಇರ್ಲಿಲ್ಲ, ಇಲ್ಲ ಎಲ್ಲ ಅವರೇ ತಗೊಂಡ್ ಬರೋರು, ಅವರೇ ಒಳಕಲ್ಲಲ್ಲಿ ರುಬ್ಬೋರು, ಎಲ್ಲಾನು ಅವರೇ ಮಾಡ್ಕೊಳ್ತಿದ್ರು. ಸೊ ನಮ್ಗೆ ಇವಾಗ ಆ ತರ ಇಲ್ಲ, ಎಲ್ಲಾನು ನಾವು ಕೂತ ಜಾಗಕ್ಕೆ ಬರುತ್ತೆ. ಸೊ ನಮ್ಗೆ ಫಿಸಿಕಲಿ ಆಕ್ಟಿವಿಟೀಸ್ ಆ ಥರ ಎಲ್ಲ ಏನೂ ಇಲ್ಲ. ಸೊ ಹಂಗಾಗಿ ನಮ್ಗೆ ಈ ತರ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ತದೆ. ನೀವು ನೋಡಿರ್ಬೋದು, ಇದು ಈ ಈ ಒಂದು P C O D P C O S ಅನ್ನೋ ಹೆಸರು ಕೇಳಿ ಬರ್ತಿರೋದೇ ನೈಂಟೀಸ್ ಕಿಡ್ಸ್ ಇಂದ. ಸೊ ಆವಾಗಿನವ್ರಿಗೆ ಯಾವುದೇ ರೀತಿ ಈ ತರ ತೊಂದರೆ ಇರ್ಲಿಲ್ಲ, ಇದ್ರ ಬಗ್ಗೆ ಕೂಡ ಅವೇರ್ನೆಸ್ ಕೂಡ ಇರ್ಲಿಲ್ಲ ಅಂತ ಅನ್ಕೊಳ್ತೀನಿ ನಾನು. ಅಂಡ್ ಈ ಪಿಸಿಓಎಸ್ ಯಾವ ರೀತಿ ಆಗತ್ತೆ ಅಂತ ಹೇಳಿದ್ರೆ, ನಾನಿಲ್ಲಿ ನಿಮ್ಗೆ ಒಂದು ಫೋಟೋನ ಹಾಕ್ತಾ ಇದೀನಿ ನೋಡಿ. ಇದು ನಮ್ಮ ಬಂದು ನಮ್ ನಮ್ದು overyan ಅಂತ ಹೇಳಿ, overyan ಅಲ್ಲಿ ನಮ್ಗೆ ಆ ಕಡೆ ರೈಟ್ ಸೈಡು ಮತ್ತೆ ಲೆಫ್ಟ್ ಸೈಡ್ ಎರಡೂ ಕಡೆನೂ folicales ಇರುತ್ತೆ, ಚಿಕ್ಕ ಚಿಕ್ಕ folicales ಇರುತ್ತೆ. ಸೊ ಎವ್ರಿ ಮಂತ್ ಕೂಡ ಒಂದೊಂದು folicales ಬೆಳೀತಾ ಹೋಗುತ್ತೆ. ಬೆಳೀತಾ ಹೋಗಿ ಬೆಳಿ ಒಂದು ಡಾಮಿನೇಟ್ ಫಾಲಿಕಲ್ ಬೆಳೀತಾ ಹೋದಂಗೆನೆ ಜೊತೆಲಿರುವಂತಹ folicales ಅದನ್ನ ಬೆಳೆಯೋದಕ್ಕೆ ಸಪೋರ್ಟ್ ಮಾಡ್ತವೆ. ಸೊ ಸಪೋರ್ಟ್ ಮಾಡಿ ಆ ಒಂದು ಡಾಮಿನೇಟ್ ಆಗಿರೋ ಫಾಲಿಕಲ್ ರಿಲೀಸ್ ಮಾಡುತ್ತೆ. ಆ ಡಾಮಿನೇಟ್ ಡಾಮಿನೇಟ್ ಆಗಿರೋ ಫಾಲಿಕಲ್ ಒಂದು egg ನ ರಿಲೀಸ್ ಮಾಡುತ್ತೆ. ಸೊ ಆ egg ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಟ್ರಾವೆಲ್ ಮಾಡ್ಕೊಂಡ್ ಟ್ರಾವೆಲ್ ಮಾಡ್ಕೊಂಡು ಬಂದು, ಸೊ ನಾವು ಅದೇ ಟೈಮ್ಗೆ ಗಂಡ ಹೆಂಡತಿ ಇಂಟರ್ಕೋರ್ಸ್ ಮಾಡ್ಕೊಂಡಾಗ ಸ್ಪರ್ಮು ಮತ್ತೆ egg ಮೀಟ್ ಆದಾಗ ನಮ್ಗೆ pregnancy ಇಂಪ್ಲಾಂಟೇಶನ್ ಆಗತ್ತೆ ಯೂಟ್ರಸ್ ನಲ್ಲಿ. ಇದು ಒಂದು ಪ್ರೋಸೆಸ್, pregnancy ಆಗುವಂತ ಪ್ರೋಸೆಸ್. ಬಟ್ ಈ ಪಿಸಿಓಎಸ್ ನಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದು ನಿಮ್ಗೆ ಏನ್ ಹೇಳ್ತೀನಿ, ಓವರಿನಲ್ಲಿ folicales ಅಂತ ಏನಿರುತ್ತೆ, ಸೊ ಅದರಲ್ಲೆಲ್ಲ ನೀರಿನ ಗುಳ್ಳೆಗಳ ತರ ಆಗಿರುತ್ತೆ, ದೊಡ್ಡ ದೊಡ್ಡ ನೀರಿನ ಗುಳ್ಳೆಗಳು ಅಂತ ಪಾಕೆಟ್ಸ್ ಅಂತ ಹೇಳ್ತಾರೆ, ವಾಟರ್ ಪಾಕೆಟ್ಸ್ ಅಂತ ಏನ್ ಹೇಳ್ತಾರೆ. ಸೊ ಆ ತರ ವಾಟರ್ ಪಾಕೆಟ್ಸ್ ತರ ಆಗಿರುತ್ತೆ. ನಾನು ನಿಮ್ಗೆ ನಿಮ್ಗೆ ಇಲ್ಲಿ ಇಮೇಜ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಆ ತರ ಆದಾಗ ಅಲ್ಲಿ ಯಾವುದೇ ಒಂದು folicales ನೀವು ಕೂಡ ಗ್ರೋ ಮಾಡೋದಕ್ಕೆ ಬೇರೆ ಜೊತೆಗಿರೋ folicales ಬಿಡೋದಿಲ್ಲ. ಸೊ ಹಂಗಾಗಿ ಅವಾಗ ಯಾವುದೇ folicales ಗ್ರೋ ಆಗೋದಿಲ್ಲ, ಮತ್ತೆ egg ಕೂಡ ರಿಲೀಸ್ ಮಾಡೋದಿಲ್ಲ. ಸೊ ಹಂಗಾದಾಗ ನಿಮ್ಗೆ ಪೀರಿಯಡ್ಸ್ ಕೂಡ ಬರೋದಿಲ್ಲ, pregnancy ಕೂಡ ಆಗೋದಿಲ್ಲ. ಸೊ ಇದು ಒಂದು ಪ್ರೋಸೆಸ್. ಸೊ ಇದನ್ನ ನೀವು ಮನೆಯಲ್ಲೇ ಕ್ಯೂರ್ ಮಾಡ್ಕೊಳ್ಬೋದು. ಹೇಗೆ ಅಂತಂದ್ರೆ, ಮೊದಲಿಗೆ ನೀವು ಎಕ್ಸಸೈಸ್ ಮಾಡಲೇಬೇಕು, ಕಂಪಲ್ಸರಿ ಎಕ್ಸಸೈಸ್ ಮಾಡಲೇಬೇಕು, ಎಕ್ಸಸೈಸು ಅಥವಾ ವಾಕಿಂಗ್ ಮಾಡಲೇಬೇಕು.
ವಾಕಿಂಗ್ ಅಂತಂದ್ರೆ ಏನು, ಸುಮ್ಮನೆ ಫ್ರೆಂಡ್ಸ್ ಜೊತೆ ಜಾಲಿಯಾಗಿ ಒಂದು half an hour one hour ಸುತ್ತಾಡ್ಕೊಂಡು ಬರೋದಿಲ್ಲ. ನಿಮಗೆ ಸ್ವೆಟ್ ಔಟ್ ಆಗಬೇಕು, ಚೆನ್ನಾಗಿ ನಿಮಗೆ ಬೆವರು ಇಳಿಬೇಕು. ಸೊ ಆ ಥರ ನೀವು ವಾಕಿಂಗ್ ಮಾಡಬೇಕು. ಯಾಕಂತ ಹೇಳಿದ್ರೆ ನಾನು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ನನಗೆ ಈ ಥರ ಪ್ರಾಬ್ಲಮ್ ಆದಾಗ, ನನ್ನ ಮಗಳು ಹುಟ್ಟಕ್ಕಿಂತ ಮುಂಚೆ ನನಗೆ ಪ್ರಾಬ್ಲಮ್ ಆದಾಗ ಡಾಕ್ಟರ್ ನನಗೆ ಹೇಳಿದ್ದೇ ಇದು, ನೀನು ವಾಕ್ ಮಾಡಬೇಕು, ಚೆನ್ನಾಗಿ ವಾಕ್ ಮಾಡಬೇಕು, ನಿನ್ನ ವೆಯ್ಟ್ ಕರೆಕ್ಟ್ ಆಗಿದೆ ಬಟ್ ನೀನು ವಾಕ್ ಮಾಡಲೇಬೇಕು, ನಿನಗೆ ಸ್ವೆಟ್ ಔಟ್ ಆಗಬೇಕು, ಅಷ್ಟು ನೀನು ವಾಕ್ ಮಾಡ್ಬೇಕಂತ ಹೇಳಿದಾಗ ನಾನು ಅದೇ ರೀತಿ ಕೂಡ ಮಾಡಿದ್ದೆ. ನನಗೆ ಎರಡು ದಿವಸ ನಾನು ನನ್ನ ಬೆವರು ಹಿಡಿಯೋ ತನಕ ನಾನು ವಾಕಿಂಗ್ ಮಾಡಿದ್ದೆ. ಸೊ ನನಗೆ ಎರಡೇ ದಿವಸಕ್ಕೆ ಗೊತ್ತಾಯಿತು, ಓಕೆ ನನ್ನ ಪೀರಿಯಡ್ಸ್ ಬರುತ್ತೆ ಅಂತೇಳಿ. ಸೊ ನಾಲ್ಕನೇ ದಿವಸಕ್ಕೆ ನನ್ನ ಪೀರಿಯಡ್ಸ್ ಬಂತು. ಸೊ ವಾಕಿಂಗು, ಎಕ್ಸಸೈಸು ಅಥವಾ ಯೋಗ ಇದು ಮಸ್ಟ್ ಅಂಡ್ should. ನಿಮಗೆ ಏನು ಹೇಳ್ತೇನೆ, ಬೆವರು ಬರಬೇಕು, ನಿಮಗೆ ಅಷ್ಟು ಸ್ವೆಟ್ ಬಂದ್ರೆ ನಿಮಗೆ ನಿಮ್ಮ ಬಾಡಿಲಲ್ಲಿರೋ ಹಾರ್ಮೋನ್ಸ್ ಕರೆಕ್ಟಾಗಿ ವರ್ಕ್ ಮಾಡೋದು. ಸೊ ನೀವು ಮೇಯ್ನಾಗಿ ಅದು ಮಾಡಲೇಬೇಕು. ಮತ್ತೆ ಡಯಟ್, ನಿಮ್ಮ ಫುಡ್ಡಲ್ಲಿ ನೀವು ಡಯಟ್ನ ಫಾಲೋ ಮಾಡಲೇಬೇಕು. ನೀವು ಕಂಪ್ಲೀಟ್ ಆಗಿ ಶುಗರ್ನ ಬಿಡಲೇಬೇಕು. ಕಂಪ್ಲೀಟ್ ಆಗಿ ಶುಗರ್ ಬಿಡಿ. ನಿಮಗೆ ಏನಾದ್ರು ಯೂಸ್ ಮಾಡಲೇಬೇಕನ್ನೋದಿದ್ರೆ ಬೆಲ್ಲನ ಯೂಸ್ ಮಾಡಿ. ಕಂಪ್ಲೀಟ್ ಆಗಿ ಶುಗರ್ನ ಬಿಟ್ಬಿಡಿ. ನಿಮಗೆ ಒಂದು ಮಂತ್ ಬಿಟ್ರೇನೆ, ನೀವು ಶುಗರ್ ಒಂದು ಮಂತ್ ಬಿಟ್ರೇನೆ ನಿಮಗೆ ಅದ್ರದ್ದು ಚೇಂಜಸ್ ಗೊತ್ತಾಗುತ್ತೆ. ನಾನೀಗ ಕೂಡ ನಮ್ಮ ಮನೇಲಿ ನಾನು ಶುಗರ್ನೇ ಇಟ್ಟಿಲ್ಲ. ಸೊ ನಾನು ಅಷ್ಟು ಯಾವ ಲೆವೆಲ್ಗೆ ನಾನು ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ನಾನು ಶುಗರ್ನೇ ಯೂಸ್ ಸಾರಿ ಬೆಲ್ಲನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ಶುಗರ್ನ ಬಿಡಿ, ಜಂಕ್ ಫುಡ್ನ ಬಿಡಿ, ಹೊರಗಡೆ ಬೇಕರಿ ಐಟಮ್ಸು, ಮೈದಾ ಹಿಟ್ಟಲ್ಲಿ ಮಾಡಿರುವಂತಹ ಐಟಮ್ಸು ಪೂರ್ತಿ ಕಂಪ್ಲೀಟ್ ಆಗಿ ಬಿಟ್ಬಿಡಿ. ಮತ್ತೆ ಈ ಪ್ರಿಸರ್ವೇಟಿವ್ ಫುಡ್ಸ್ ಆಗಿರ್ಬೋದು ಅಥವಾ ಈ ಜ್ಯೂಸಸ್ ಆಗಿರ್ಬೋದು, ಪ್ಯಾಕೆಟ್ ಜ್ಯೂಸ್ಗಳು ಬರುತ್ತಲ್ಲ, ಸೊ ಆ ಥರ ಪ್ಯಾಕೆಟ್ ಜ್ಯೂಸ್ಗಳೆಲ್ಲ ಕುಡಿಬೇಡಿ. ಒಳ್ಳೆ ಫುಡ್ ತಗೊಳ್ಳಿ, ಮೇಯ್ನಾಗಿ ಹೆಲ್ತಿ ಫುಡ್ ತಗೊಳ್ಳಿ, ಒಳ್ಳೆ ಫ್ರೂಟ್ಸ್ ತಗೊಳ್ಳಿ, ವೆಜಿಟೇಬಲ್ಸ್ ತಗೊಳ್ಳಿ, ಗ್ರೀನ್ ವೆಜಿಟೇಬಲ್ಸ್ ಏನಿರುತ್ತೆ ಸೊ ಅದನ್ನ ಎಲ್ಲನೂ ತಗೊಳ್ಳಿ, ತುಂಬಾನೇ ಒಳ್ಳೇದು. ಮತ್ತೆ ಹೆಚ್ಚಾಗಿ ನೀರನ್ನ ಕುಡೀರಿ. ನಿಮ್ಮ ವೆಯ್ಟ್ ಅನ್ನ ನೀವು ಖಂಡಿತ ರೆಡ್ಯೂಸ್ ಮಾಡಲೇಬೇಕು. ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿರೋ ಲೈಫ್ ಸ್ಟೈಲ್ ನ ಒಂದೇ ಸಲ ನಾವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ. ಕ್ರಮೇಣ ನೀವು ಅದನ್ನ ಚೇಂಜ್ ಮಾಡ್ಕೊಂಡು ಬರ್ಲೇಬೇಕು. ಸೊ ಅವಾಗೇನೆ ನಿಮ್ಗೆ ನಿಮ್ಮ ಹಾರ್ಮೋನ್ ಲೆವೆಲ್ ಬ್ಯಾಲೆನ್ಸ್ ಬರೋದು, ನಿಮ್ಗೆ P C O S clear ಆಗೋದು. ಸೊ ನಾನು ಹಾಗೆ ಇವತ್ತು ನಿಮ್ಗೆ ಮನೆಯಲ್ಲೇ ಮಾಡುವಂತಹ ಒಂದು ಟಿಪ್ಸ್ ನ ಹೇಳ್ತಾ ಇದೀನಿ. ನಿಮ್ಗೆ ಪೀರಿಯಡ್ಸ್ ಸ್ಟಾರ್ಟ್ ಆದ ಫಸ್ಟ್ ಫಿಫ್ಟೀನ್ ಡೇಸ್, ನಿಮ್ಗೆ ಪೀರಿಯಡ್ಸ್ ಪೀರಿಯಡ್ಸ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಫಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ ಒಂದು ಸ್ಪೂನು ಅಗಸೆ ಬೀಜ, ಒಂದು ಸ್ಪೂನು pumpkinseeds, ಇದನ್ನ ನೀವು ಡೈಲಿ ಖಾಲಿ ಹೊಟ್ಟೆಲಿ ಬೆಳಿಗ್ಗೆ ಬಿಸಿನೀರಲ್ಲಾದ್ರೂ ಆಗಿರ್ಬೋದು ಅಥವಾ ತಣ್ಣೀರಲ್ಲಾದ್ರೂ ಆಗಿರ್ಬೋದು, ನಿಮ್ಮ ಕಂಫರ್ಟಬಲ್. ಸೊ ಪೌಡರ್ ಮಾಡಿಟ್ಕೊಂಡು ಅದನ್ನ ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಬನ್ನಿ. ಫಸ್ಟ್ ಪೀರಿಯಡ್ಸ್ ಆಗಿದ್ದ fifteen days. So next fifteen days, ಈ ಫಿಫ್ಟೀನ್ ಡೇಸ್ ಕಳೆದ್ಮೇಲೆ ನೆಕ್ಸ್ಟ್ ಫಿಫ್ಟೀನ್ ಡೇಸ್ ಬರುತ್ತಲ್ಲ, ಸೊ ಆವಾಗ ಒಂದು ಸ್ಪೂನ್ ಎಳ್ಳು, ಒಂದು ಸ್ಪೂನ್ sunflowerseeds. ಸೊ ಇದನ್ನು ಕೂಡ ಪೌಡರ್ ಮಾಡಿ ಇಟ್ಕೊಂಡು ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ನೀರಿಗೆ ಮಿಕ್ಸ್ ಮಾಡ್ಕೊಂಡಾದ್ರೂ ಕುಡೀರಿ ಅಥವಾ ನಿಮ್ಮ ಊಟದ ಜೊತೆಗಾದ್ರೂ ತಿನ್ನಿ, ಹೇಗಾದ್ರೂ ನಿಮ್ ಕಂಫರ್ಟ್ ಆಗೋಲ್ಲ. ಸೊ ಇದನ್ನ ಕಂಟಿನ್ಯೂಸ್ ಆಗಿ ತ್ರೀ ಮಂತ್ಸ್ ಮಾಡಿ. ಯಾವ್ದನ್ನೇ ಯಾವ್ದೇ ಆಗ್ಲಿ ನಿಮ್ಗೆ ಮನೆ ಆಯುರ್ವೇದಿಕ್ ಆಗ್ಲಿ ಮನೆಯಲ್ಲಿ ಮಾಡುವಂತ ಟಿಪ್ಸ್ ಆಗ್ಲಿ ನಿಮ್ಗೆ ತಕ್ಷಣ ರಿಸಲ್ಟ್ ಸಿಗಲ್ಲ. ಒಂದು ಕನ್ಸಿಸ್ಟೆನ್ಸಿ ಬೇಕು. ನೀವು ಒಂದು ಕಂಟಿನ್ಯೂಸ್ ಆಗಿ ಒಂದು ಮೂರ್ ತಿಂಗಳು ಮಾಡಿದ್ರೆ ಸೊ ನಿಮ್ಗೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಇದನ್ನ ಕಂಪಲ್ಸರಿ ಮಾಡಿ, ಯಾಕಂದ್ರೆ ಇದನ್ನ ನಾನು ಟ್ರೈ ಮಾಡಿದೀನಿ, ಟ್ರೈ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಗೆ ಹೇಳ್ತಾ ಇದೀನಿ ಕೂಡ.
ಇದನ್ನ ಖಂಡಿತ ಟ್ರೈ ಮಾಡಿ. ಅಂಡ್ ಯಾರಿಗಾದ್ರೂ ಇದನ್ನ ಟ್ರೈ ಮಾಡಿದವರು ನಿಮ್ಗೇನಾದ್ರೂ ಒಂದು ಬೆಸ್ಟ್ ರಿಸಲ್ಟ್ ಏನಾದ್ರೂ ಸಿಕ್ಕಿದ್ರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಬೇರೆಯವ್ರಿಗೆ ಇನ್ಸ್ಪೈರ್ ಆಗುತ್ತೆ. ಸೊ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ಇನ್ನೊಬ್ರಿಗೂ ಕೂಡ ಅದನ್ನ ಮಾಡ್ಬೇಕು, ನಾವು ಕೂಡ ಪ್ರಯತ್ನ ಮಾಡೋಣ ಅನ್ನೋ ಒಂದು ಎನ್ಕರೇಜ್ಮೆಂಟ್ ನಾವು ಮಾಡ್ದಂಗೆ ಆಗುತ್ತೆ. ಯಾಕಂತಂದ್ರೆ P C O S P C O D ನಾವು ಹೇಳ್ಬೋದು ಇದರಿಂದ ಏನು ತೊಂದರೆ ಇಲ್ಲ, ಇದು ನಿಮ್ಮ lifestyle ಆಗುವಂತದ್ದೇ ನಿಜ. ಬಟ್ ಅದರಿಂದ ತುಂಬಾ ಸಫರ್ ಮಾಡೋದು ತುಂಬಾನೇ ಇದೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಒಂದು ಮಂತ್ ಅಲ್ಲಿ ಫೈವ್ ಡೇಸ್ ಆ bleeding ನ ಮತ್ತೆ ಆ pain ನ ಸಹಿಸ್ಕೊಳ್ಳೋದೇ ತುಂಬಾ ಕಷ್ಟ. ಅಂತದ್ರಲ್ಲಿ ಪಿಸಿಓಎಸ್ ಆದಾಗ ಹೇಗೆ ರೆಗ್ಯುಲರ್ ಆಗಿ ಅದು ಪೀರಿಯಡ್ಸ್ ಇದು bleeding ಆಗ್ತಾ ಇರುತ್ತೆ. ಸೊ ಅದೆಲ್ಲ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಹಂಗಾಗಿ ಎಷ್ಟು ಜನಕ್ಕೆ ಒಳ್ಳೇದಾಗತ್ತೋ ಅಷ್ಟು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದೆ ಅಂತ ಅನ್ಕೊಂಡಿದೀನಿ ಫ್ರೆಂಡ್ಸ್. ಲೈಕ್ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪಕ್ಕದಲ್ಲಿರೋ Bell icon na press ಮಾಡೋದು ಮರಿಬೇಡಿ. Thank you so much.